ಚಿಕ್ಕಬಾಣಾವರ ಪುರಸಭೆ ವ್ಯಾಪ್ತಿಯಲ್ಲಿ ನೀರಿಗಾಗಿ ಹಾಹಾಕಾರ ಹಿನ್ನೆಲೆ ಹ್ಯೂಮನ್ ರೈಟ್ಸ್ ಪ್ರೊಟೆಕ್ಷನ್ ಕಮಿಟಿ ವತಿಯಿಂದ ಪುರಸಭೆಗೆ ಮನವಿ. ಹ್ಯೂಮನ್ ರೈಟ್ಸ್ ಪ್ರೊಟೆಕ್ಷನ್ ಕಮಿಟಿ ರಾಜ್ಯಾಧ್ಯಕ್ಷ ಬಿ.ಎಂ ಚಿಕ್ಕಣ್ಣ ನೇತೃತ್ವದಲ್ಲಿ ಮನವಿ ಪತ್ರ ಸಲ್ಲಿಕೆ. ಪುರಸಭೆ ಮುಖ್ಯಾಧಿಕಾರಿ ಎಚ್.ಎ. ಕುಮಾರ್ಗೆ ಮನವಿ ಪತ್ರ ಸಲ್ಲಿಕೆ. ನೀರಿನ ಸಮಸ್ಯೆಯನ್ನ ಬಗೆಹರಿಸುವಂತೆ ಮನವಿ ಪತ್ರ ಸಲ್ಲಿಕೆ.
ಪುರಸಭೆಯ ಮುಖ್ಯಾಧಿಕಾರಿಗಳಲ್ಲಿ ಒಂದು ಮನವಿ ಮಾಡ್ತಾ ಇದ್ದೀವಿ. ಏನಂದರೆ, ಈಗಾಗಲೇ ಬೇಸಿಗೆ ಕಾಲ ಬಂದಿದ್ದು, ಕುಡಿಯೋ ನೀರು ಮತ್ತು ದಿನಬಳಕೆ ನೀರಿಗೆ ಅಭಾವ ಆಗಿದೆ. ಈ ಅಭಾವಕ್ಕೆ ಬೇಸಿಗೆ ಕಾಲ ಅನ್ನೋದು ಒಂದು ಕಾರಣ ಒಂದು ಬಿಟ್ಟರೆ, ಎರಡನೇ ಕಾರಣ ವಾಟರ್ ಮ್ಯಾನ್ಗಳ ಸಮಸ್ಯೆ. ವಾಟರ್ ಮ್ಯಾನ್ಗಳು ಕೆಲವು ಬಡಾವಣೆಗೆ ಮಾತ್ರ, ಬಲಾಢ್ಯರ ಬಡಾವಣೆಗೆ ಮಾತ್ರ ನೀರು ಬಿಡ್ತಾರೆ. ಕೆಲವು ಎಲ್ಲಿ ನೀರು ಹೋಗಲ್ಲ ಅಲ್ಲಿ ನೀರು ಬಿಡಲ್ಲ ಅನ್ನೋದೊಂದು ಒತ್ತಾಯ. ಆಮೇಲೆ ಅವ್ರ ಜೊತೆಲಿ ಏನು ಈ ವಾಟರ್ ಇನ್ಚಾರ್ಜ್, ವಾಟರ್ ಮ್ಯಾನ್ಗಳಿಗೆ ಇನ್ಚಾರ್ಜ್ ಇದ್ದಾರೆ, ಇಂಜಿನಿಯರ್ ಆಗ್ಬೋದು ಮತ್ತೊಬ್ಬರು, ಅವರು ಸಹ ಯಾವುದೇ ಗಣನೆಗೆ ತೊಗೊಂಡಿರ ಅವರು ನಿರ್ಲಕ್ಷ್ಯ ತೋರ್ತಾ ಇರೋದ್ರಿಂದ ಇವತ್ತು ಇವ್ರಿಗೆ ಚೀಫ್ ಆಫೀಸರ್ ಗಮನಕ್ಕೆ ತರ್ತಾ ಇದ್ದೀವಿ. ಕೂಡಲೇ ಏನು ಮಾಡಬೇಕು ಅಂದರೆ, ಒಂದು ಮನವಿ ಕೂಡ ಮಾಡಿದ್ದೀನಿ. ಬೆಳಗ್ಗೆ 11 ಗಂಟೆಯಿಂದ ಸಂಜೆ 5 ಗಂಟೆವರೆಗೂ ಬೋರ್ವೆಲ್ಗಳನ್ನ ಆನ್ ಮಾಡಬಾರ್ದು. ನೈಟ್ ಹೊತ್ತಲ್ಲಿ ಕೆಲಸ ಮಾಡಲಿ, ಬೆಳಗ್ಗೆ ಹೊತ್ತು ಬೇಕಾದ್ರೆ ಅವ್ರು ರೆಸ್ಟ್ ಮಾಡ್ಕೊಬೋದು. ಮತ್ತು ಸಾರ್ವಜನಿಕರಲ್ಲೂ ಒಂದು ಮನವಿ ಮಾಡ್ತೀನಿ, ಎಲ್ಲರ ಮನೆಗಳಲ್ಲೂ ಸಂಪು ತುಂಬಿ ನೀರು ಹರಿತಾ ಇರ್ತೈತೆ. ನನ್ನ ಹತ್ರ ಹಲವಾರು ಫೋಟೋ ವಿಡಿಯೋಸ್ ಇದೆ. ಆಮೇಲೆ ಸಂಪಿಂದ ಬಿಲ್ಡಿಂಗ್ ಮೇಲೆ ಹೋಗುವಂಥ ನೀರು, ಅಂದರೆ ಏನು ಟ್ಯಾಂಕ್ ಹೋಗುತ್ತೆ, ಆ ನೀರು ಸಹ ತುಂಬಿ ಹರಿತಾ ಇರ್ತೈತೆ. ಅವ್ರ ಗಮನನೇ ಇರಲ್ಲ ಕೆಲವ್ರಿಗೆ. ಅವರು ಆಟೋಮೆಟಿಕ್ ಹಾಕ್ಕೊಬೇಕು ವಾಟ್ರದ್ದು, ಮತ್ತು ಸಂಪ್ಗೆ ವಾಲ್ ಬಾಲ್ ಹಾಕೋಬೇಕು. ಅದು ಒಂದು ವೇಳೆ ಅವ್ರಿಗೆಲ್ಲ ಅಂದ್ರೆ ನೋಟಿಸ್ ಕೊಟ್ಟು, ಅಂದ್ರೆ ನೋಟಿಸ್ ಅಂದ್ರೆ ಕರಪತ್ರ ಮಾಡಿ ಹಂಚಿ ಎಲ್ಲ ಗಮನಕ್ಕೆ ತರಬೇಕು. ಅದನ್ನ ನಿರ್ಲಕ್ಷ್ಯ ಮಾಡಿದವ್ರ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿದ್ದೀವಿ. ಎಲ್ಲಿ ತುಂಬಾ ಅಭಾವ ಇದೆ ನೀರು, ಅಲ್ಲಿ ಒಂದು ವಿಶೇಷ ತಂಡ ರಚನೆ ಮಾಡಿ ಅಲ್ಲಿ ನಾವು ಅವ್ರಿಗೆ ನೀರಿನ ಇದನ್ನ ಟ್ಯಾಂಕರಿಂದ ನೀರಿನ ಸರಬರಾಜು ಮಾಡಬೇಕು ಅಂತೇಳಿ ನಾವು ಮನವಿ. 6 ಗಂಟೆ, 7 ಗಂಟೆ, 8 ಗಂಟೆಗೆಲ್ಲ ಕೆಲ್ಸಗಳಿಗೆ ಹೋಗೋರು, ಈ ಕಡೆ ಭಾಗದಲ್ಲಿರೋರೆಲ್ಲ ಕೂಲಿ ಕಾರ್ಮಿಕರು, ಮಧ್ಯಮ ವರ್ಗದವರು ಕೂಲಿ ಕಾರ್ಮಿಕರು ಇರೋದ್ರಿಂದ ಸಂಜೆಗೆ ಬರ್ತಾರೆ, ನೀರೇ ಇರಲ್ಲ, ನೀರಿಗೆ ಪರದಾಡೋ ಅಂತ ಇದಿದೆ. ದಯವಿಟ್ಟು ಇದನ್ನ ಅತಿ ಜರೂರಾಗಿ ತುರ್ತಾಗಿ ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಾನು ಈ ಮೂಲಕ ಅಧಿಕಾರಿಗಳಿಗೆ ಗಮನಕ್ಕೆ ತಂದು, ಮತ್ತೆ ನಿಮ್ಮ ಅಧಿಕಾರಿಗಳ ನಿರ್ಲಕ್ಷ್ಯ ಜಾಸ್ತಿ ಇದೆ, ಅದನ್ನ ನೀವು ಸರಿಪಡಿಸಿದ್ರೆ 60 ಟು 70% ನೀರಿನ ಸಮಸ್ಯೆ ನಮಗೆ ಬರಲ್ಲ. 30% ಮಾತ್ರ ಬೇಸಿಗೆ. ಚಿಕ್ಕಬಾಣಾವರದಲ್ಲಿ ಇತಿಹಾಸದಲ್ಲಿ ನೀರಿನ ಸಮಸ್ಯೆ ಬಂದಿಲ್ಲ. ಹಿಂದಿನ ಗ್ರಾಮ ಪಂಚಾಯಿತಿ ಇದ್ದಾಗೂ ಸಹ ಯಾವುದೇ ಸಮಸ್ಯೆಗಳು ಆಗಿರಲಿಲ್ಲ. ಈ ಪುರಸಭೆಯಲ್ಲಿ ಹಿಂಗೆ ಆಗ್ತಾ ಇದೆ ಅಂದ್ರೆ ನಾವೆಲ್ಲ ಚೀಫ್ ಆಫೀಸರ್ಗೆ ಹೇಳಕ್ಕಲ್ಲ, ನಿಮ್ಮ ವಾಟರ್ ಮ್ಯಾನ್ಗಳು ಮತ್ತೆ ನಿಮ್ಮ ಇಂಜಿನಿಯರ್ಗಳ ನಿರ್ಲಕ್ಷ್ಯ ಜಾಸ್ತಿ ಇದೆ ಅಂತ ಹೇಳಿ ಈ ಒಂದು ಮನವಿ ಪತ್ರನ ಇವತ್ತು ಅವ್ರಿಗೆ ಕಳಿಸ್ತಾ ಇದ್ದೀನಿ. ದಯವಿಟ್ಟು ಈ ವಿಚಾರವಾಗಿ ಎರಡು ಮಾತಾಡಬೇಕು ಅಂತ ಸಹ ಮನವಿ ಮಾಡ್ತೀನಿ.
ಈಗ ಏನು ಸರ್, ಇದೆ. ಉತ್ತುಬಾಣಾವರ ಇತಿಹಾಸದಲ್ಲಿ ಈಗ ನೀರಿನ ಸಮಸ್ಯೆ ಇರಲಿಲ್ಲ. ಈಗ ಪುರಸಭಾ ವ್ಯಾಪ್ತಿಯಲ್ಲಿ ಈಗ ನೀರಿನ ಸಮಸ್ಯೆ ಇದೆ. ಇದನ್ನು ದಯಮಾಡಿ ಎಲ್ಲ ನೀವು ಕೆಲವಾರು ಅಂಶಗಳನ್ನು ಇದರಲ್ಲಿ ಉಲ್ಲೇಖಿಸಿ, ಇದ್ರ ಬಗ್ಗೆ ಗಮನ ಹರಿಸಿ ಜನರಿಗೆ ಅನುಕೂಲ ಕಲ್ಪಿಸಿಕೊಡ್ಬೇಕು ಅಂತ ಕೇಳಿದ್ದಾರೆ. ಈಗ ಇದೆಲ್ಲ ಕೂಡ ಸಾರ್ವಜನಿಕ ಗೆ ಅನುಕೂಲವಾಗುವಂಥ ವಿಷಯಗಳನ್ನ ಇದರಲ್ಲಿ ಉಲ್ಲೇಖಿಸಿದ್ದಾರೆ. ಈಗ ನಾನು ಈ ಮೂಲಕ ನಾನು ಹೇಳಕ್ ಇಷ್ಟಪಡೋದು ಏನಂತಂದ್ರೆ, ಈಗ ಬೇಸಿಗೆ ಕಾಲ ಬಂದಿದೆ. ಇನ್ನೊಂದು ಪಂಚಾಯತಿ ಲೆವೆಲಲ್ಲಿ ಈಗ ಕಡಿಮೆ ಮನೆಗಳಿದ್ವು, ಈಗ ಸ್ವಲ್ಪ ದಿನ ದಿನ ನಿತ್ಯ ಜಾಸ್ತಿ ಆಗ್ತಿದ್ದಾವೆ. ಕಳೆದ ಈಗ 3 ವರ್ಷಗಳಲ್ಲಿ ನನಗೆ ಗೊತ್ತಿರೋ ಹಾಗೆ ಸುಮಾರು 1,000ಕ್ಕಿಂತ ಹೆಚ್ಚು ಮನೆಗಳು ನಿರ್ಮಾಣ ಆಗಿದ್ದಾವೆ. ಮತ್ತೆ ಎಲ್ಲ ಕೂಡ 3-4 ಅಂತಸ್ತಿನ ಮನೆಗಳು. ಮತ್ತೆ ಈಗ ಕೋವಿಡ್ ಎಲ್ಲ ಇದ್ದಿದ್ದರಿಂದ ಸ್ವಲ್ಪ ಜನರು ವಲಸೆ ಹೋಗಿದ್ರು, ಈಗ ಎಲ್ಲರೂ ಕೂಡ ಬಂದಿದ್ದಾರೆ. ಈಗ ಹಾಗಾಗಿ ಏನಾಗಿದೆ ಅಂದ್ರೆ ಇಲ್ಲಿ ಜನಸಂದಣಿಯೂ ಕೂಡ ತುಂಬಾ ಜಾಸ್ತಿ ಆಗಿದೆ. ಅದು ಒಂದು ಅಭಾವ ಇರ್ಬೋದು. ಈಗ ಅದಕ್ಕೆ ಒಂದು ಏನು ನೀವು ನಿಮ್ಮ ಪತ್ರದಲ್ಲಿ ನೀವು ಉಲ್ಲೇಖಿಸಿರುವಂತೆ ನಾವು ಎಲ್ಲ ನಮ್ಮ ನೌಕರ ಮತ್ತು ವಾಟರ್ ಮ್ಯಾನ್ಗಳು, ಅದಕ್ಕೆ ಸಂಬಂಧಪಟ್ಟಂತ ವಾಟರ್ ಇಂಜಿನಿಯರು, ಎಲ್ಲ ಸಿಬ್ಬಂದಿಗಳು ಸಭೆ ಮಾಡಿ ಇವೆಲ್ಲ ಅಂಶಗಳ ಬಗ್ಗೆ ನಾವು ಗಮನ ಹರಿಸಿ ಖಂಡಿತವಾಗೂ ನೀರಿನ ಸಮಸ್ಯೆ ಆಗದಂಗೆ ನಾವು ಎಚ್ಚರ ವಹಿಸ್ತೀವಿ ಅಂತಕ್ಕಂಥ ಒಂದು ಮಾತನ್ನ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.